ಒತ್ತಿ ಒತ್ತಿ ಮತ್ತೆ ಇನ್ನೊಂದು ಹೇಳ್ತೀನಿ ಅಂದರೆ, ಮೋನಿ ಬಾಬಾ ಮೇಲೆ ಅಟ್ರಾಸಿಟಿ ಕಾಯ್ದೆ ಜಾರಿಗೊಳಿಸ್ಲೇಬೇಕು ಸರ್. ಪೊಸಿಷನಲ್ಲಿ ಅವತ್ತಿಂದ ಇದ್ದೀರಿ ನಾವು. ಸ್ಟೇಷನ್ಗೆ ಹೋಗ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸವ್ರನ್ನ ಕರೆಸ್ತಾರೆ, ಅನೇಕರುವೇ ನಾವು ತೊಂದರೆ ಕೊಡ್ತಾರೆ. ಮರ ಕಟ್ ಮಾಡೋಕ್ಕಾಗಲಿ ಇನ್ನೊಂದು ಕಟ್ ಮಾಡೋಕ್ಕಾಗಲಿ ಪೊಸಿಷನ್ ಬರಬೇಕಾದ್ರೆ ತುಂಬ ಬೆದರಿಕೆಗಳಾಗ್ತಾರೆ ನಮಗೆ ಮೋನಿ ಬಾಬಾನವರು. ಸರ್, ನನ್ನ ಹೆಸರು ಸಂದೀಪ್ ಅಂತೇಳಿ, ನಮ್ಮ ಗಾಂಧಿನಗರದವರು. ನಮ್ಮ ತಾತನವ್ರದ್ದು ನಮ್ಮ ಮುತ್ತಾತನವ್ರದ್ದು ಸಾಗುವಳಿ ಚೀಟಿ ಇರುತ್ತೆ, ಚಿನ್ನಗ ಪಿಳ್ಗ ಅಂತ ಹೇಳ್ಬಿಟ್ಟು ನಮ್ಮ ಮುತ್ತಾತನವ್ರವರು. ಅವ್ರದ್ದು 2 ಎಕರೆ 4 ಗುಂಟೆ ಜಮೀನು ಇರುತ್ತೆ. ಅದು ನಮ್ಮ ತಾತನವರು ಒಬ್ರಿಗೆ ಯಾರಿಗೋ ಇದು ಮಾಡ್ತಾರೆ. ಅದು ಇದು ಮಾಡಾದ್ಮೇಲೆ ಅದು ಕೇಸ್ ಹಾಕಿ AC ಕೋರ್ಟಲ್ಲಿ 2004ರಲ್ಲಿ AC court ಆದೇಶ ಮಾಡುತ್ತೆ ನಮಗೆ. ನಮ್ಮ ಚಿಕ್ಕಪ್ಪ ಅರ್ಜಿ ಹಾಕ್ತಾರೆ, ಗಂಗಾಧರ್ ಅವರು ಅರ್ಜಿ ಹಾಕ್ತಾರೆ. 2004ರಲ್ಲಿ AC ಅವರು ನಮ್ಗೆ ಆದೇಶ ಮಾಡ್ತಾರೆ. ಏನು ಕಂಡೀಷನ್ಸ್ ಏನು ಹಾಕಿರ್ತಾರೆ ಅಂದರೆ 20 ವರ್ಷ ಯಾವುದೇ ಪರಭಾರೆ ಮಾಡಬಾರ್ದು ಅಂದ್ಬಿಟ್ಟು ಆ ಕಂಡೀಷನ್ಸು SC ST property ಅಂದ್ರೆ ಅದ್ರ ಮೇಲೆ ಬೇಸ್ ಮೇಲೆ ನಮ್ಗೆ ಆದೇಶ ಮಾಡಿ AC ಅವರು ಆದೇಶ ಮಾಡ್ತಾರೆ 2004ರಲ್ಲಿ ನಮಗೆ. 2004ರಲ್ಲಿ ಮಾಡ್ತಾರೆ. ಆಮೇಲೆ ಏನಾಗುತ್ತೆ, ನಾವು ಖಾತೆ ಬದಲಾವಣೆಗೆ ಹಾಕ್ತೀರಿ. ಖಾತೆ ಬದಲಾವಣೆಗೆ ಹಾಕಿದ್ಮೇಲೆ ನಮ್ಗೆ ಯಾವುದೇ ಖಾತೆ ಮಾಡಿಕೊಡೋದಿಲ್ಲ. ಯಾರು ಫೋನ್ ಮಾಡಿ ಹೇಳ್ತಾರೋ ಏನು ಹೇಳ್ತಾರೋ, ನಮ್ಮ ಫೈಲ್ ಕಳೆದೋಗಿದೆ, ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಇದೇ ಸುಮಾರು ವರ್ಷಗಳು ನಮ್ಗೆ ಇದೇ ಥರ ಕಾಲ ಹಾಕೊಂಬರ್ತಾರೆ, ಅದೇ ಥರ ಕಾಲ ಹಾಕೊಂಬರ್ತಾರೆ. ನಾವು ಅವತ್ತು ನಮ್ಮ ತಾತವ್ರು ಏನು ನೀಲಗಿರಿ ಮರ ನೆಟ್ಟಿದ್ರು ಅವತ್ತಿಂದ ನಮ್ಮ ಚಿಕ್ಕಪ್ಪರ ಮರ ಕಟ್ಕೊಂಡು ನಾವು ಪೊಸಿಷನಲ್ಲಿ ಅವತ್ತಿಂದ ಇದ್ದೀರಿ ನಾವು. ಬೀರ್ಮನಹಳ್ಳಿ ಗ್ರಾಮದಲ್ಲಿ ಅವತ್ತಿಂದ 2 ಎಕರೆ 4 ಗುಂಟೆ ಪೊಸಿಷನಲ್ಲಿ ಇದ್ದೀರಿ. ಅಕ್ರಮವಾಗಿ ನಮಗೆ ಮೋನಿ ಬಾಬಾನವರು ನಕಲಿ ದಾಖಲೆ ಮಾಡಿಕೊಂಡು ಸರ್ವೆ ನಂಬರ್ 11ರಲ್ಲಿ ಅಗ್ರಿಮೆಂಟು ಯಾರೋ ಅಗ್ರಿಮೆಂಟ್ ಹಾಕೊಂಡು ನಕಲಿ ಅದು ತೋರಿಸ್ತಾನೆ ಇಲ್ಲ. ನಮ್ಮಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಸ್ಟೇಷನ್ಗೆ ಹೋಗ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸವ್ರನ್ನ ಕರೆಸ್ತಾರೆ, ಅನೇಕರುವೇ ನಾವು ತೊಂದರೆ ಕೊಡ್ತಾರೆ. ಮರ ಕಟ್ ಮಾಡೋಕ್ಕಾಗಲಿ ಇನ್ನೊಂದು ಕಟ್ ಮಾಡೋಕ್ಕಾಗಲಿ ಪೊಸಿಷನ್ ಬರಬೇಕಾದ್ರೆ ತುಂಬ ಬೆದರಿಕೆಗಳಾಗ್ತಾರೆ ನಮಗೆ ಮೋನಿ ಬಾಬಾನವರು. ಅವ್ರ ಮೇಲೆ ಅಟ್ರಾಸಿಟಿ ಕಾಯ್ದೆ ಕೂಡಲೇ ಜಾರಿ ಆಗಬೇಕು. ಅವ್ರ ಮೇಲೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ, ಮರ ಕಟ್ ಮಾಡೋಕೆ ಬಂದಿದ್ದು ನಮ್ಮ ಜಮೀನಿಗೆ. ಅವ್ರ ಮೇಲೆ ಇದು ಕೋಲಾರ ಗ್ರಾಮಾಂತರ ಸ್ಟೇಷನಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. ಅವ್ರ ಮಗ ಮೇಲೆ, ಮೋನಿ ಬಾಬು ಮೇಲೆ, ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ಫೋಟೋ ಸಮೇತ ನಾನು ದಾಖಲೆ ಕೊಟ್ಟಿರ್ತೀನಿ ಗ್ರಾಮಾಂತರ ಸ್ಟೇಷನಲ್ಲಿ, ನಾನು ಕಸ್ಬಾ ಸ್ಟೇಷನಲ್ಲಿ. ಅವ್ರು ಯಾವುದಿಲ್ಲ ಕರೆದ್ರು, ಸಾರ್ ಕರೆದ್ರು, ಅವ್ರದ್ದು ನಮ್ಮದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಿದ್ರು, ಸರ್ಕಲ್ ಇನ್ಸ್ಪೆಕ್ಟ್ರು ಎಲ್ಲ ಮಾಡಿದ್ರು, ನಿಮ್ಮದು ತುಂಬ ಚೆನ್ನಾಗಿದೆಪ್ಪ, ನಾನು ತಹಸೀಲ್ದಾರ್ಗೆ ಹೇಳ್ತೀನಿ, ಇನ್ನೊಂದ್ಸಲ ಖಾತಾ ಬದಲಾವಣೆಗೆ ಹಾಕ್ರಿ, ನಾನು ಮಾತಾಡ್ತೀನಿ ಅಂದರೆ ನಮ್ಮ ಕಾಂತರ ಸರ್ ಅವರು ನಮಗೆ ಭರವಸೆ ಕೊಟ್ಟಿದ್ದರು. ಆಮೇಲೆ ಖಾತೆ ಬದಲಾವಣೆಗೆ ಹಾಕಿದ್ರೆ ಸರ್ ಆ ಡಾಕ್ಯುಮೆಂಟ್ಸ್ ಇಲ್ಲ ಈ ಡಾಕ್ಯುಮೆಂಟ್ಸ್ ಇಲ್ಲ ಬರೀ ಇದೇ ಸುತ್ತಾಡ್ಸೋದಾಗ್ಬಿಡುತ್ತೆ ಸರ್ ನಮಗೆ. ಯಾವುದೇ ರೀತಿಯ ತಾಲೂಕು ಆಫೀಸಲ್ಲಿ ನಮ್ಗೆ ಒಂದು ಕೆಲಸ ಕೂಡ ಆಗಿಲ್ಲ ನಮಗೆ. ನಮ್ಮ ತಾತ ಜಮೀನು ನಾವು ಇದು ಮಾಡ್ಕೊಂಡು ನಮ್ಗೆ ಇರೋದು ಅದು ಇದೆ ಅದೇ ಸರ್, 2 ಎಕರೆ 4 ಗುಂಟೆ ಬಿಟ್ಟರೆ ನಮ್ಗೆ ಯಾವುದೂ ಇಲ್ಲ ಸರ್. ನಮಗೆ ಅದನ್ನ ಪಡ್ಕೊಬೇಕಾದ್ರೆ ಎಷ್ಟು ಪೊಲಿಟಿಕಲ್ ಹೊಡೆದ್ರೂ ನಮ್ಮ ಕೈಲಿ ಆಗ್ತಾನೆ ಇಲ್ಲ ಸರ್. ಅದು ಯಾರು ರೆಕಮೆಂಡೇಶನೋ ಏನೋ ಗೊತ್ತಿಲ್ಲ ಸರ್. ಎಲ್ಲ ಸೂಕ್ತ ಡಾಕ್ಯುಮೆಂಟ್ಸ್ AC ಕೊಟ್ಟು ಆದೇಶ ಕೊಟ್ಟರು, ಡಾಕ್ಯುಮೆಂಟ್ಸ್ ಕೊಟ್ಟರು ಕೂಡ ನಮಗೆ ಯಾವುದೇ ರೀತಿ ನಮಗೆ ಸ್ಪಂದಿಸ್ತಾ ಇಲ್ಲ ನಮಗೆ. ಅದ್ರ ನಾವು ಏನು ಮನವಿ ಮಾಡ್ತೀರ ಅಂದರೆ ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡ್ತೀವಿ ನಾವು. ನಮ್ಗೆ ಕೂಡಲೇ ಏನಿದೆಯೋ ಅದು ನಮ್ಮ 2 ಎಕರೆ 4 ಗುಂಟೆ ನಮ್ಮ ಹೆಸರಿಗೆ ಕೂಡಲೇ ಅದೇ AC ಅವರು ಏನು 2004ರಲ್ಲಿ ಏನು ಆದೇಶ ಮಾಡಿರ್ತಾರೋ ಅದ್ರ ಪ್ರಕಾರ ನಮಗೆ ಖಾತೆ ಮಾಡಿಕೊಡ್ಬೇಕು, ಸಾಗುವಳಿ ಚೀಟಿ ಮುಖಾಂತರ ನಮಗೆ ಖಾತೆ ಮಾಡಿಕೊಡ್ಬೇಕಂತ ನಾವು ಮನವಿ ಮಾಡ್ತೀವಿ ಸರ್. ಇನ್ನೊಂದು ಏನು ಬೇಕಂದ್ರೆ ಒತ್ತಿ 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 ಮತ್ತೆ ಇನ್ನೊಂದು ಹೇಳ್ತೀನಿ ಅಂದರೆ ಮೋನಿ ಮೇಲೆ ಅಟ್ರಾಸಿಟಿ ಕಾಯ್ದೆ ಜಾರಿಗೊಳಿಸ್ಲೇಬೇಕು ಸರ್. ಗೊಳಿಸಿಲ್ಲ ಅಂದರೆ ಮುಂದಿನ ಕ್ರಮ ನಾವು ಪ್ರತಿಭಟನೆ ಮಾಡ್ತೀವಿ ಸರ್. ನಾವು ನಮ್ಗೆ ತೊಂದರೆ ಮಾಡಿದ್ದಾರೆ, ನಮಗೆ ಅನಸ್ಪಿಟಿಯಾಗಿ ಏಕವಚನದಲ್ಲೆಲ್ಲ ಮಾತಾಡಿದ್ದಾರೆ, ಎಲ್ಲ ಮಾತಾಡಿದ್ದಾರೆ. ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಅಟ್ರಾಸಿಟಿ ಕಾಯ್ದೆ ಅವ್ರ ಮೇಲೆ ಜಾರಿಗೊಳಿಸ್ಬೇಕು ಸರ್.